ಅವ್ರ ಏನಂತಾರೆ?
ನಿಮ್ಗೆ ಬೇಕನ್ನ ನಿಮ್ಗೆ ಹೋಗ್ರೆ ಎದುರಸ್ತೆ ಅಲ್ಲಿ ಅದು ಇಲ್ಲ ಇದ ಏನ
ಎ ಪಿ ಎಂ ಸಿ ರೋಡ್ರಿ. ಇಲ್ಲಿ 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 ಇದಲ್ಲ, ಅದು ಹೊರಗಡೆ ಐತಿ ಇಲ್ಲಿಗೆ.
ಅಲ್ಲಿ
ಕೇಸ್ನಾಗ ಐತದ, ಕೇಸ್ನಾಗ ಐತದ. ಇವರು ಅದಾರ ಪ್ರೊಸೆಸ್ನಾಗ ಅದಾರ.
ಹೌದಾ? ಹಾ, ಹೇಳ್ಬೇಕಿಲ್ರಿ ಅವ್ರು.
ಮೂರ್ ಕೋಟಿ ಸ್ಯಾಂಕ್ಷನ್ ಮಾಡ್ಯಾರ ಕೇಳ್ಬೇಡ ನೀನು. ಮೂರ್ ಕೋಟಿ ಸ್ಯಾಂಕ್ಷನ್ ಮಾಡ್ಸ್ಯಾರ ಇವ್ರ ಇವ್ರ ಯಾರು ಮಾಡ್ಸಿಲ್ಲ.
ಹಾ ರೀ,
ಈ ಎ ಪಿ ಎಂ ಸಿಗೆ ರೊಕ್ಕ ಯಾರು ಹಾಕಿದ್ರ ಪ್ರೊಸೆಸ್ನಾಗ ಐತಿ. ನೀವು ಹೆಂಗ ರೈತರು ತಡೆ ಹಾಕಿರೋದು ಎಲ್ಲಿ ಹೋಗೈತಿ? ಹೈಕೋರ್ಟ್ನಾಗ ಹೋಗೈತೆ.
ಹೌದಲ್ರಿ. ಈಗ ಅವ್ರು ಊರಾಗ ಬರಾಕ ದಾರಿನ ಬರಲ್ರಿ,
ಹಾ, ಯಾರು ಬಿಟ್ಟಿಲ್ಲ ಅವ್ರಿಗೆ ನಮ್ಮ ಮಾತಾಡ್ತೀವಿ.
ಬಂಡಿ ಆಟ ಹಚ್ತಾರ ಸರ್ ಅಲ್ಲಿ.
ಬಂಡಿ ಅಡ್ಡ ಹಚ್ತಾರ್ರಿ, ಬರ್ತೀರೇನ್ರಿ ನೀವು ಅವಾಗ?
ಹಂಗ ಉದ್ರಿ ಮಾತಾ ಮಾತಾಡ.
ಇವತ್ಗ ಊರಾಗ ಬರಕ ಬರಾಕ ದಾರಿ ಕೊಡವಲ್ರಿ.
ಆ ಊರಿನ ದಾರಿ ನಮ್ದಲ್ಲ.
ಹಾ, ಅಲ್ಲಿವರೆಗೆ ಅದು ತೀರ್ಪು ಆಗಲಿ ತನ ನಮಗ ಇಲ್ಲಿ ಎ ಪಿ ಎಂ ಸಿ ಬಂದ್ ಮಾಡ್ರಿ.
ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಕಳೆದ ವರ್ಷ ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಕೊಪ್ಪಳಕ್ಕೆ ನೂತನ ಎ ಪಿ ಎಂ ಸಿ ಬೇಕಾಗಿತ್ತು ಅಂತ ಹೇಳಿ ಅಲ್ಲಿ ಮೂವತ್ನಾಲ್ಕು ಎಕರೆ ಜಮೀನನ್ನ ಖರೀದಿ ಮಾಡಿ, ಅದು ರೈತರಿಂದ ಖರೀದಿ ಮಾಡಿ ಇಪ್ಪ ಎರಡ್ ಸಾವಿರದ ಎರಡು ಎರಡು ಸಾವಿರದ ಹದಿನಾರರಲ್ಲಿ ನಮಗೆ ನಮ್ಮ ಕೊಪ್ಪಳದ ರೈತರಿಗೆ ಇಲ್ಲಿನ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ನೂತನವಾಗಿ ಹೊಸದಾಗಿ ಎ ಪಿ ಎಂ ಸಿ ಸಿಕ್ಕಿತು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ. ಈ ಮಾರ್ಕೆಟ್ ಎರಡ್ ಸಾವಿರದ ಹದಿನಾರರಲ್ಲಿ ಹೊಸದಾಗಿ ಎಸ್ಟಾಬ್ಲಿಷ್ ಆಗಿರೋದು. ಅಷ್ಟೇ ಅಲ್ಲದೆ ಮೂವತ್ನಾಲ್ಕು ಎಕರೆ ಜಮೀನನ್ನ ಅಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ರೈತರ ಜಮೀನನ್ನ ಖರೀದಿ ಮಾಡಿನೇ ಅಲ್ಲಿ ಎ ಪಿ ಎಂ ಸಿ ನಿರ್ಮಾಣ ಮಾಡಲಾಯಿತು. ಬಹುಶಃ ಅದರ ಆಕ್ಷನ್ ಪ್ಲಾನ್ ಹೆಂಗ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಆಗಿರ್ತಕ್ಕಂಥ A P M C market ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯುತ್ತೆ, ಇನ್ನೂ ಒಂದು ಕೆಲವು ದಿನಗಳಷ್ಟೇ ಮುಗಿದು ಹೋಗುತ್ತೆ. ಎರಡ್ ಸಾವಿರದ ಹದಿನಾರು ಇಪ್ಪತ್ತೈದು ಅಂತಂದ್ರೆ ಹೆಚ್ಚು ಕಡಿಮೆ ಒಂಬತ್ತು ವರ್ಷ ಸಮೀಪ ಆಲ್ರೆಡಿ ಕಂಪ್ಲೀಟ್ ಆಗ್ತಾ ಇದೆ. ಆದ್ರೆ ಅಲ್ಲಿನ ಸಮಸ್ಯೆಗಳು ಮಾತ್ರ ಇನ್ನು ಬೆಳೀತಾ ಇದ್ದಾವೆ. ಮೊನ್ನೆ ತಾನೇ ಉಪಲೋಕಾಯುಕ್ತರು ಅಲ್ಲಿ ಭೇಟಿ ಕೊಟ್ಟರು, ಕೆಲವರಿಗೆ ತರಾಟೆಗೆ ತೆಗೆದುಕೊಂಡ್ರು. ಅಲ್ಲಿನ ಸೆಕ್ರೆಟರಿ ಅವರು ಪ್ರಶ್ನೆ ಮಾಡಿದ್ರು, ಏನ್ ಮಾಡ್ತಾ ಇದ್ರಿ ನೀವು, ಏನ್ ಅಭಿವೃದ್ಧಿ ಆಗ್ತಾ ಇದೆ, ಇಲ್ಲಿನ ಸಮಸ್ಯೆಗಳು ಮಾತ್ರ ಪರಿಹಾರ ಸಿಗ್ತಾ ಇಲ್ಲ, ಯಾಕೆ ಹಿಂಗೆ, ಯಾಕೆ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ರಿ ರೈತರ ವಿಚಾರದಲ್ಲಿ ಅಂತ. ಬಹುತೇಕ ರೈತರು ಸೆಕ್ರೆಟರಿ ಅವ್ರ ಜೊತೆ ವಾದ ಮಾಡಿರ್ತಕ್ಕಂಥದ್ದು ಬಹಳ ಇದೆ. ಆ ನಸುಕಿನ ಬೆಳಗ ಮುಂಜಾನೆ ರೈತ ಬೆಳೆದಿರ್ತಕ್ಕಂಥ ಹಣ್ಣು ಹಂಪಲ ತರಕಾರಿಗಳನ್ನು ತೆಗೆದುಕೊಂಡು ಬಂಡಿ ಕಟ್ಕೊಂಡು ಇನ್ಯಾವುದೋ ಟ್ರ್ಯಾಕ್ಸ್ ಹಿಡ್ಕೊಂಡು ಅಥವಾ ಯಾವುದೋ ಟಾಟಾ ಎಸಿನೋ ಯಾವುದೋ ಆಟೋನೋ ಬೆಳ್ಳಂ ಬೆಳಿಗ್ಗೆ ರೀ ಚಳಿ ಚಳಿ ಆ ನಾಲ್ಕು ನಾಲ್ಕು ಗಂಟೆ ನಾಲ್ಕೂವರೆ ಸುಮಾರು ಹೋಗೋದಿದೆಯಲ್ಲ ಮಾರ್ಕೆಟ್ಗೆ ಎ ಪಿ ಎಮ್ ಸಿಗೆ. ಆ ರೈತ ಬೆಳೆದು ನಿದ್ದೆಗೆಡಿಸ್ಕೊಂಡು ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಸರಿಯಾಗಿ ಊಟ ಮಾಡ್ಲಾರ್ದ ಮಾಡಿರ್ತಕ್ಕಂಥ ಸಾಲ ತೀರಿಸ್ಬೇಕಂತ ಹೇಳಿ ಹಗಲೆನ್ನದೇ ರಾತ್ರಿ ಅನ್ನದೇ ಓಡಾಡ್ತಾ ಇರ್ತಾನೆ. ಮತ್ತೆ ಎ ಪಿ ಎಂ ಸಿ ಮಾರ್ಕೆಟಿಗೆ ಬಂದು ಆತ ಇವನ್ನೆಲ್ಲ ಮಾರ್ಕೊಂಡು ಸರಿಯಾದ ಬೆಲೆ ತೆಗೆದುಕೊಂಡು ಹೋಗ್ಬೇಕಂತ. ಇದರ ಮಧ್ಯೆ ಏನಂತಂದ್ರೆ ಈ ಬೆಳೆದಿರ್ತಕ್ಕಂಥ ತರಕಾರಿಗಳನ್ನ, ಹಣ್ಣು ಏನೇ ಇರಲಿ, ಅವುಗಳನ್ನ ಮಾರ್ಕೆಟಿಗೆ ತರಬೇಕಾದ್ರೆ ಮುಖ್ಯವಾಗಿ ರಸ್ತೆ ಬೇಕಾಗುತ್ತೆ. ರಸ್ತೆನೇ ಸರಿಯಾಗಿ ಅವ ಸೌಲಭ್ಯವಿಲ್ಲ ಅಂದಾಗ ಯಾರು ಹೇಳ್ಕೋಬೇಕಾ ರೈತ? ಅಲ್ಲೇ ಸೆಕ್ರೆಟರಿ ಅವ್ರು ಹೇಳ್ಕೋಬೇಕು, A P M C chairman ಅವ್ರು ಹೇಳ್ಬೇಕು, ಅಥವಾ ಜಿಲ್ಲಾಧಿಕಾರಿಗಳಿಗೆ ಹೇಳ್ಬೇಕು. ಏನಾಗಿದೆ ಅಂದ್ರೆ ನಮಗೊಂದು Koppala News ಒಂದು ವಿಡಿಯೋ ಸಿಕ್ಕಿತ್ತು.
ಒಬ್ಬ ರೈತ ಧ್ವನಿ ಎತ್ತಿದ ನಂತರ ಆತನ ಹಿಂದ್ಗಡೆ ಇರ್ತಕ್ಕಂಥ ಕೆಲವು ರೈತರು ಮತ್ತು ಬೆಳೆಗಳನ್ನು ಬಂದು ಮಾರಾಟ ಮಾಡ್ತಕ್ಕಂಥವ್ರು ಧ್ವನಿ ಎತ್ತಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸೆಕ್ರೆಟರಿ ಅವ್ರ ಜೊತೆ ಕೆಲವೊಂದು ವಾಗ್ವಾದ ಆಯಿತು, ಕ್ಲಾಶ್ ಆಯಿತು. ಸೊ ಅದು ಅತ್ಯಂತ ಪೀಕ್ ಲೆವೆಲ್ಗೆ ಏನು ಹೋಗ್ಲಿಲ್ಲ. ಆದರೆ ಅಲ್ಲಿ ಅಲ್ಲಿ ಇರ್ತಕ್ಕಂಥ ಡಿಮ್ಯಾಂಡ್ ಏನತ್ತಂದ್ರೆ ರಸ್ತೆ ಬೇಕ್ರಿ ನಮಗೆ, ನಮಗೆ ರಸ್ತೆ ಬೇಕು. ಕೋರ್ಟಲ್ಲಿ ಇರ್ತಕ್ಕಂಥ ತ್ಯಾಜ್ಯ ಇತ್ಯರ್ಥ ಆಗೋವರೆಗೂ ನಮ್ಗೆ ಈ ಎ ಪಿ ಎಂ ಸಿ ಬೇಡ, ನಾವ್ ಹೆಂಗ್ ಬರೋಣ, ಒದ್ದಾಡಿ ಬರ್ಬೇಕಲ್ಲ ಅಂತ ಆತನ ಅಳಲಿತ್ತು. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ರೈತನ ದೂರವಾಣಿ ಸಂಪರ್ಕಕ್ಕೆ ತೆಗೆದುಕೊಳ್ತೀನಿ, ಏನೆಲ್ಲ ಸಮಸ್ಯೆಗಳಿದೆ ಅಂತಕ್ಕಂಥದ್ದನ್ನ ಕೇಳೋಣ.
ಹಲೋ,
ನಮಸ್ಕಾರ ಇವರೇ, ನಾನು ಮಂಜುನಾಥ್ ತೋಟಗೇರ್, ಕೊಪ್ಪಳ ನ್ಯೂಸ್ನಿಂದ.
ಹಾ ನಮಸ್ತೆ ಸರ್.
ನಮಸ್ತೆ. ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಒಂದು ಘಟನೆ, ಅಲ್ಲಿಯ ಸೆಕ್ರೆಟರಿ ಏನಿದ್ರು A P M C market ಅಲ್ಲಿ, ನೀವು ಅಲ್ಲಿದ್ರಿ ಅಲ್ವಾ?
ಹೌದು ಸರ್,
ಕೆಲವು ರೈತರು ವಾಗ್ವಾದ ಮಾಡ್ತಾ ಇದ್ರು ಅವ್ರಗಳ ಜೊತೆ, ಸೆಕ್ರೆಟರಿ ಸಿದ್ದಯ್ಯ ಹಿರೇಮಠ ಅವ್ರ ಜೊತೆ ಅಲ್ವಾ?
ಹೌದು ಸರ್, ಹೌದು ಹೌದು.
ಒಟ್ಟಾರೆ ಏನ್ ಸಮಸ್ಯೆ? ಬರೀ ರಸ್ತೆ ಒಂದೇನಾ ಅಥವಾ ಇನ್ಯಾದ್ರೂ ಅಭಿವೃ ಸೌಲಭ್ಯಗಳು ಬೇಕಾಗಿದಾವ ಇವ್ರೆ?
ಸರ್, ಅಲ್ಲಿ ಇರ್ತಕ್ಕಂತ ಸೌಲಭ್ಯ ಮುಂಚಿತವಾಗಿ ಏನು ಇರ್ಲಿಲ್ಲ ಸರ್.
ಹ್ಮ್ ಹ್ಮ್
ಆ ಮೊನ್ನೆ ಏನಾಯ್ತು, ಉಪಲೋಕಾಯುಕ್ತರಾದಂತ ಬಿ
ವೀರಪ್ಪ ಸರ್ ಅವರು
ವೀರಪ್ಪ ಸರ್ ಅವ್ರು ಬಂದು ಹೋದ್ಮೇಲೆ ಆ ಲೈಟಿಂಗ್ ವ್ಯವಸ್ಥೆ ಆಯ್ತು, ನೀರಿನ ವ್ಯವಸ್ಥೆ ಆಯ್ತು, ಸ್ವಲ್ಪ ಸುಧಾರಣೆ ಬಂದಿದೆ.
ಹ್ಮ್ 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 ಓಕೆ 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 ಹ್ಮ್
ತದನಂತರ ಅವರಲ್ಲಿ ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ವೀರಪ್ಪ ಸರ್ ಅವರಿಗೆ ಮಾತು ಕೊಟ್ಟಂತೆ ಎಲ್ಲ ಸೌಲಭ್ಯಗಳು ಇನ್ನು ಸುಚಿತವಾಗಿ ನಡೀತಾ ಇಲ್ಲ.
ಹ್ಮ್ ಹ್ಮ್ ಓಕೆ, ಒಂದು ಒಂದು ಸಮಸ್ಯೆ. ಮತ್ತೆ?
ಹೌದು ಸರ್. ಅದಾದ್ಮೇಲೆ ಶೌಚಾಲಯ ಬಗ್ಗೆ ಸ್ವಲ್ಪ ಏನ್ ಹೇಳಿದ್ರು ಆ, ವೀರಪ್ಪ ಸರ್, ನೋಡ್ರಿ ಇಲ್ಲಿ ನಡೀತಕ್ಕಂತ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯ ಕಂಪಲ್ಸರಿ ಇರ್ಬೇಕಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದೇ ಪ್ರಕಾರ ಎ ಪಿ ಎಂ ಸಿ ಕಾರ್ಯದರ್ಶಿಗಳಾದಂತ ಅಧಿಕಾರಿಗಳು ಅದಕ್ಕೆ ಸ್ವಲ್ಪ ದಿನ ಸ್ಪಂದನೆ ಮಾಡಿದ್ರು.
ಓಕೆ
ತದನಂತರ ಅದು ಕ್ಲೀನ್ ಇಲ್ಲ, ಅದನ್ನ ಮಾಡಕ್ಕಾಗಲ್ಲ, ಅದನ್ನ ಮ್ಯಾನೇಜ್ಮೆಂಟ್ ಮಾಡಕ್ ಆಯ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಮುಖ್ಯವಾಗಿ ಸರ್, ಆ ಎ ಪಿ ಎಂ ಸಿಗೆ ಹೋಗ್ತಕ್ಕಂತ ರಸ್ತೆ ಏನಿದೆ ಅಲ್ಲ, ಆ ರಸ್ತೆನೇ ಮೊದಲು ಶುದ್ಧವಾಗಿಲ್ಲ
ಹ್ಮ್ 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 ಏನಂದ್ರೆ ಏನು, ಯಾರಾದ್ರೂ ದಾರಿ ರಸ್ತೆ ಬಿಡ್ತಾ ಇಲ್ವಾ, ಹಿಂಗೆ ಅಡ್ಡ ಆಗ್ತಾ ಇದ್ದಾರಾ, ಅದಕ್ಕೆ ಏನು ಸಂಬಂಧಪಟ್ಟ?
ಸರ್. ಅದು ಮೇನ್ ಪ್ರಾಬ್ಲಮ್ ಏನಂದ್ರೆ ಸರ್, ಎ ಪಿ ಎಂ ಸಿಗೆ ಸಪರೇಟ್ ರಸ್ತೆ ಇದೆ ಅಂತ ಅದು ಅಲ್ಲಿ ಇರ್ತಕ್ಕಂಥ ಸೂಚನೆ ಇದೆ ಸರ್.
ಹ್ಮ್ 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 ಹ್ಮ್
ಅಲ್ಲಿ ಏನಾಗಿದೆ ಸರ್ ಅಂದ್ರೆ, ರೈತರು ಆ ರಸ್ತೆಯನ್ನು ಮಾಡಲು ಬಿಡ್ತಾ ಇಲ್ಲ ಅಂತ ಕೋರ್ಟಲ್ಲಿ ಕೇಸ್ ಇದೆ ಅಂತ ಎ ಪಿ ಎಂ ಸಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಇದೆ ಇದೆ ಕೋರ್ಟಲ್ಲಿ ಕೇಸ್ ಇದೆ. ಓಕೆ.
ಅದಾದ್ಮೇಲೆ ಆ ಬೆಳವಿನ ಗ್ರಾಮಸ್ಥರು ಏನಿದಾರಲ್ಲ ಸರ್, ಆ ನೈಟ್ ಪೂರ ಗಾಡಿಗಳು ಓಡಾಡೋದಕ್ಕೆ ನಮ್ಗೆ ಸರಿಯಾದ ರೀತಿಯಲ್ಲಿ ನಿದ್ದೆ ಆಗ್ತಿಲ್ಲ, ನಾವು ದನಕರು ಕಟ್ಟಕ್ ಆಗ್ತಿಲ್ಲ, ನಮ್ಮ ಮನೆ ಮುಂದೆ ಗಾಡಿ ಬಿಡೋಕ್ ಆಗ್ತಿಲ್ಲ ಅಂತೇಳಿ.
ಹ್ಮ್ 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 ಎಸ್, ಅಲ್ಲೊಂದು ಕೂಗಿದೆ.
ಹಾ ಸರ್.
ಹ್ಮ್
ಆ ಆ ಕೂಗಿಗೋಸ್ಕರ ಅವ್ರು ಏನ್ ಮಾಡ್ತಾರೆ ಸರ್, ರಸ್ತೆಯಲ್ಲಿ ಕಲ್ಲು ಹಾಕೋದು, ಇಲ್ದಿದ್ರೆ ಒಂದ್ ಬಟ್ಟೆ ತಗೊಂಬಂದ ರಸ್ತೆಗೆ ಅಡ್ಲಾಗ ಹಾಕೋದು, ಇಲ್ದಿದ್ರೆ ದನ ಕರುಗಳನ್ನು ರಸ್ತೆ ಬದಿಲಿ ಕಟ್ಟೋದು.
ಹ್ಮ್ ಹ್ಮ್ ಓಕೆ. ಪಂಚಾಯತಿ ಪಿ ಡಿ ಅವ್ರಿಗೆ ಒಂದು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗತ್ತೆ ಅನ್ ಅನ್ಕೊಂಡಿದ್ದೀನಿ ನಾನು ಆ್ಯಕ್ಚುಲಿ. ಯಾಕಂದರೆ ಅಲ್ಲಿ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾದು ಹೋಗತಕ್ಕಂಥ ರಸ್ತೆ ಏನಿದೆ ಪಂಚಾಯತಿಗೆ ಸಂಬಂಧಪಟ್ಟಿದ್ದು ಇವರೇ.
ಹೌದು ಹೌದು ಸರ್,
ಅಲ್ಲಿ ಬೃಹದಾಕಾರದ ಒಂದು A P M C market create ಆಗಿದೆ ನಮ್ಮ ಕೊಪ್ಪಳ ಜಿಲ್ಲೆ, ಎಲ್ಲೋ ಒಂದು ಕಡೆ ಮುಖ ಮಾಡಿ ನೋಡಂಗಾಗಿದೆ ಅಲ್ವಾ?
ಹೌದು ಸರ್, ಹೌದು ಹೌದು ಸರ್.
ನನಗನ್ಸುತ್ತೆ ವೈಜ್ಞಾನಿಕವಾಗಿ ಅದನ್ನಲ್ಲಿ ಮಾಡೋ ಅವಶ್ಯಕತೆ ಇತ್ತಾ ಅನ್ನೋದೊಂದು ಪ್ರಶ್ನೆ ನಂದು. ಏನಂತೀರಾ?
ಸರ್ ಅದು ಆಕ್ಚುಲಿ ಆ ಸಿಟಿಯಿಂದ ಏಳು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ ಸರ್
ಹ್ಞೂ ಹೌದು ಹೌದು ಹೌದು.
ಅಲ್ಲಿ.
ಹ್ಞೂ ಹ್ಞೂ
ಸರ್ ಅದು ಎ ಪಿ ಎಂ ಸಿ ಯಾವ ತರ ಇದೆ ಅಂದ್ರೆ ಸ್ಮಶಾನದ ರೀತಿಯಲ್ಲಿ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಊರಿಂದ ಹೊರಗಡೆ ಸ್ಮಶಾನ ಇರುತ್ತಲ್ಲ, ಆ ರೀತಿ ಸಿಟಿಯಿಂದ ಆಚೆಗಡೆ ಸ್ಮಶಾನದ ರೀತಿಲಿ ಎ ಪಿ ಎಂ ಸಿ ನಿರ್ಮಾಣವಾಗಿದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಸೌಲಭ್ಯಗಳ ಕೊರತೆ ಇದೆ ಅಲ್ಲಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಯಾಕಂದ್ರೆ
ಹಾಂ, ಆ ಮಳೆ ಮಳೆ ಏನಾದರೂ ಆಗ್ಬಿಟ್ರೆ ಅಲ್ಲಿ ರಸ್ತೆ
ಅದು ರಸ್ತೆ ಅನ್ನೋದು ಈ ಕಡೆ ಆ ಕಡೆಗೆ ಹೋಗ್ಲಿಕ್ಕೆ ಆಗಲ್ಲ ಸರ್.
ಹೆಂಗೆ? ಹ್ಞೂ ಹ್ಞೂ ಹ್ಞೂ
ಪ್ರತಿ ಎಷ್ಟೋ ಸಾರಿ ಒಂದು ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾವ್ ಎಷ್ಟೋ ಸಾರಿ ಹೈವೇ ಇದೆ ಅಲ್ಲ ಸರ್, ಆ ಹೈವೇ ಇಂದ ಬ್ರಿಡ್ಜ್ ಇಂದ ರೈಟ್ ಸೈಡ್ ಬಂದ್ರೆ ಒಂದು ಲಾರಿಗಳಿಗೆ ವಿಶ್ರಾಂತಿ ಸ್ಥಳ ಅಂತ ಮಾಡಿದ್ದಾರೆ ಅಲ್ಲಿ ಗ್ಯಾಸ್ ಬಂಕ್ ಹತ್ರ.
ಹ್ಞೂ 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 ಹೌದು ಹಾಂ ಹೌದು ಹೌದು.
ಆ ವಿಶ್ರಾಂತಿ ಸ್ಥಳದಲ್ಲಿ ಎಷ್ಟೋ ಬಾರಿ ನಾವು ಎ ಪಿ ಎಂ ಸಿನ ಅಲ್ಲೇ ನಿರ್ಮಾಣ ಮಾಡಿ ರಸ್ತೆಯಲ್ಲಿ ತರಕಾರಿ ಮಾರಿ ರಸ್ತೆಯಲ್ಲೇ ಬಂದು ರಸ್ತೆಯಲ್ಲಿ ನಡೆದಿರುವಂತ ಘಟನೆ ರೈತರಿಗೆ ಬಹಳ ಇದೆ ಸರ್.
ಎಸ್ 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 ಈಗ ಇವರೇ ಒಂದು ಒಂದು ನನ್ನ ನೇರ ಪ್ರಶ್ನೆ ಏನಂದ್ರೆ, ಫೈನಲಿ ಏನು ವಾದ ಮಾಡಿದ್ರು ಸೆಕ್ರೆಟರಿ ಅವ್ರ ಜೊತೆ, ಓಕೆ, ಏನು ಬಂತು ಪ್ರಯೋಜನ, ಏನು ಸಿಕ್ತು ನಿಮಗೆ ಅಲ್ಲಿ, ನ್ಯಾಯ ಏನು ಸಿಕ್ತು?
ಹಾ ಸರ್. ಸರ್ ಸೆಕ್ರೆಟರಿಗಳು ಏನ್ ಹೇಳ್ತಾರೆ, ನಮ್ಗೆ ಅದು ಬರಲ್ಲ, ನಮ್ ಹ್ಯಾಂಡ್ ಅವರಲ್ಲಿ ಅದು ಬರಲ್ಲ, ನಮ್ಗೆ ಅದು ಮಾಡಕ್ಕಾಗಲ್ಲ, ಹೇಳ್ರಿ ನೀವು ಬರ್ರಿ, ನೀವೇ ನಿಂತ್ ಮಾಡಿಸ್ರಿ ಒಂದು ವಾಗ್ವಾದ ಮಾಡ್ತಿದ್ದಾರೆ ಸರ್.
ಹ್ಮ್ ಅಲ್ಲಿ ಒಬ್ಬ ವ್ಯಕ್ತಿ ನಿಮ್ ಅಲ್ಲಿ ಅಲ್ಲ ಒಂದ್ ನಿಮಿಷ, ಅಲ್ಲಿ ಒಬ್ಬ ವ್ಯಕ್ತಿ ವಾದ ಮಾಡ್ತಿರ್ಬೇಕಾದಂತ ಸಂದರ್ಭ ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದಾರೆ ಇವರು, ಎ ಪಿ ಎಂ ಸಿಗೆ ಯಾರು ಬಂದಿಲ್ಲ, ಇದೇ ಸೆಕ್ರೆಟರಿ ಮಾಡಿಸಿದ್ದಾರೆ ಅನ್ನೋದು ಒಂದು ಜೋರಾಗಿ ಕೂಗಿ ಹೇಳಿದ್ರು ಅಲ್ವಾ?
ನಾವು ಹೌದು ಹೌದು ಸರ್.
ಇದೇ ಸೆಕ್ರೆಟರಿ ಅವ್ರು ನೂರು ನೂರು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದ ಹೆಂಗೆ, ಮಾಹಿತಿ ಏನಾದ್ರೂ ಇದೆನಾ?
ಸರ್ ಅದ್ರ ಬಗ್ಗೆ ಮಾಹಿತಿ ಅಂದ್ರೆ ಅವರು ಪತ್ರಗಳ ಮುಖಾಂತರ ಯಾವುದೇ ರೀತಿಯಲ್ಲಿ ಬಂದಿರ್ಲಿಲ್ಲ ಸರ್.
ಹ್ಮ್ ಅಂದ್ರೆ ಫ್ರೆಂಡ್ ರೆಫರೆನ್ಸ್ ಮಾಡಿದ್ದಾರೆ ಏನಂತ ಅಷ್ಟೇ ಅಲ್ವಾ ಮಾಹಿತಿ ಇರೋದು.
ಹೌದು.
ಈಗ ಕೋರ್ಟಲ್ಲಿ ಇರ್ತಕ್ಕಂಥ ಹೇಳಿ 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 ಹೇಳಿ
ಬಹುತೇಕ ಈಗ ಕಾರ್ಯದರ್ಶಿಗಳು ಬಹುತೇಕ ಹೇಳಿರಬಹುದು, ಆದ್ರೆ ಅದು ಕಾರ್ಯರೂಪಕ್ಕೆ ಬಂದಿಲ್ವಲ್ಲ ಸರ್.
ಹ್ಮ್ ಹ್ಮ್ ಎಸ್, ಕೋರ್ಟಲ್ಲಿ ಕೇಸ್ ಇದೆ ಅನ್ನೋದನ್ನು ಅವರು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿ ಕೇಸು ಇತ್ಯರ್ಥ ಆದ ಮೇಲೆ
ಹೌದು ಸರ್, ಕೋರ್ಟಲ್ಲಿ ಕೇಸ್ ಇರುವುದು ಈಗ ಅಲ್ಲಿ ಆ A P M C court ಅಲ್ಲಿ ಕೇಸ್ ಇದೆ ಅಂದ್ಮೇಲೆ ಎ ಪಿ ಎಂ ಸಿ ನ ಯಾಕೆ ಉದ್ಘಾಟನೆ ಮಾಡ್ಬೇಕು, ಅಲ್ಲಿ ಏಕೆ ಎ ಪಿ ಎಂ ಸಿ ಮಾಡ್ಬೇಕು ಸರ್? ಇವಾಗ ನಾನು ಒಂದ್ ಮನೆ ಕಟ್ಲಿಕ್ಕೆ ತಯಾರಾಗ್ತೇನೆ.
ಹ್ಮ್ ಹ್ಮ್
ಒಂದ್ ಮನೆ ಕಟ್ಲಿಕ್ಕೆ ಫಸ್ಟ್ ಪ್ರಿಫರೆನ್ಸ್ ಏನ್ ಕೊಡ್ತೀವಿ ಸರ್ ನಾವು?
ರಸ್ತೆ.
ಪಿಲ್ಲರ್ ಹಾಕ್ತಿವಿ, ಬೇಸ್ಮೆಂಟ್ ಕಟ್ಕೊಂತೀವಿ, ವಾಲ್ ಕಟ್ ವಾಲ್ ಎಲ್ಲ ಕಟ್ಕೊಂತೀವಿ, ಆಮೇಲೆ ನಾವು ಚಾವಣಿ ಹಾಕ್ಲಿಕ್ಕೆ ಒಂದು ಪ್ಲಾನ್ ಮಾಡ್ಕೊಂತೀವಿ.
ಎಸ್, ರಸ್ತೆ ನಂತರ ಪಿಲ್ಲರ್ ಇಲ್ಲ. ಹಾಂ, ಹೌದೌದೌದು.
ನಾವು ಡೈರೆಕ್ಟ್ ಆಗಿ ಪಿಲ್ಲರ್ ಇಲ್ಲದೆ, ಬೇಸ್ಮೆಂಟ್ ಇಲ್ಲದೆ, ವಾಲ್ ಇರ್ಲಾರ್ದೆ ಆರ್ ಸಿ ಸಿ ಹಾಕ್ಲಿಕ್ಕೆ ಆಗುತ್ತಾ?
ಅದೇಂಗ್ ಸಾಧ್ಯ ಆಗುತ್ತೆ ಇವ್ರೆ? ಹ್ಮ್ ನೀವು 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 ರೈತರು ಅಲ್ವಾ?
ಅದೇ ಸರ್, ಇವಾಗ ನಾವೇನ್
ನೀವು ರೈತರಲ್ಲ, ಭೂಮಿ ಎಲ್ಲ ಹದ ಮಾಡಿಬಿಟ್ಟೇನೆ ನೀವು ಬೀಜ ಬಿತ್ತೋದು.
ಹೌದೌದು ಸರ್, ರೈತ ಬಿತ್ತನೆ ಬೀಜನೇ ಬಿತ್ತನೆ ಮಾಡಕ್ಕಾಗತ್ತೆ ಸರ್. ಬೀಜ ಬಿತ್ತನೆ ಮಾಡಿದ್ರೇನೆ ನಮ್ಗೆ ಫಲ ಬೇಕಾದ್ರೆ ಬರಲ್ಲ.
ಹ್ಮ್ ಎಸ್, ಈಗ ನೇರವಾಗಿ ವಿಚಾರಕ್ಕೆ ಬರ್ತೀನಿ ಇವ್ರೆ.
ಹೌದು ಸರ್.
ಕೋರ್ಟಲ್ಲಿ ಇರ್ತಕ್ಕಂಥ ಕೇಸ್ ಇತ್ಯರ್ಥ ಆದ್ಮೇಲೆ ಅಲ್ಲಿ ರಸ್ತೆ ಅಭಿವೃದ್ಧಿ ಆಗ್ಬಹುದಾ, ಆಗ್ಲಿಕ್ಕಿಲ್ಲ, ಹೆಂಗೆ ಅನ್ನೋದು?
ಸರ್ ಅದು ಯಾವ ರೀತಿ ಆಗುತ್ತೆ ಗೊತ್ತಿಲ್ಲ ಸರ್. ಇವಾಗ already A P M C ತಯಾರಾಗಿನೇ ಒಂದ್ ಐದು ವರ್ಷ ಆಯ್ತು ಆಲ್ರೆಡಿ.
ಹಾ, ಎರಡ್ ಸಾವಿರದ ಹದಿನಾರರಲ್ಲಿ ಅಲ್ವಾ? ಎರಡ್ ಸಾವಿರದ ಹದಿನಾರರಲ್ಲಿ ಅಲ್ವಾ?
ಹಾ ಸರ್, ಯಾವ್ದು ಇವಾಗ ಆಲ್ರೆಡಿ ಈಗ
ಒಂದ್ ನಿಮಿಷ ರೀ. ಎರಡ್ ಸಾವಿರದ ಹದಿನಾರರಲ್ಲಿ ಎ ಪಿ ಎಂ ಸಿ ಆಗಿದೆ ಅಲ್ವಾ?
ಅದು ಪಕ್ಕ ಮಾಹಿತಿ ನನಗೆ ಗೊತ್ತಿಲ್ಲ ಸರ್.
ಓಕೆ,
ಅದು ಚಾಲನೆಗೆ ಬಂದ್ಬಿಟ್ಟು ಒಂದು ಐದರಿಂದ ಆರು ವರ್ಷ ಆಯ್ತು ಸರ್. ಯಾವಾಗ ಅಂದ್ರೆ ಲಾಕ್ ಡೌನ್ ಅಲ್ಲಿ ಅದು ಚಾಲವಣೆಗೆ ಬಂದು ಬಂತು ಸರ್.
ಹತ್ ಎರಡ್ ಸಾವಿರದ ಹತ್ತೊಂಬತ್ತು ಎಂಡಲ್ಲಿ ಅದು ಕಂಪ್ಲೀಟ್ ಆಗಿ ಆಕ್ಟಿವಿಟಿ ಮಾಡಕ್ ಪ್ರಾರಂಭವಾಯಿತು.
ಹಾ ಸರ್,
ಓಕೆ, ಮುಂಚೆ ಅದು ಸ್ಥಾಪಿತವಾಗಿದ್ದು ಅಥವಾ ಅದು ಕಂಪ್ಲೀಟ್ ಕನ್ಸ್ಟ್ರಕ್ಟೆಡ್ ವರ್ಕ್ ಸ್ಟಾರ್ಟ್ ಆಗಿದ್ದು ಅಂದರೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮೂವತ್ನಾಲ್ಕು ಎಕರೆ ಜಮೀನನ್ನು ಅಲ್ಲಿರ್ತಕ್ಕಂಥ ರೈತರ ಕಡೆ ಖರೀದಿ ಮಾಡ್ತಾರೆ ಅಲ್ವಾ?
ಹೌದು ಸರ್, ಹೌದು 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 ಸರ್.
ಸೊ ಈಗ ಕೇಸ್ ಹಾಕಿರ್ತಕ್ಕಂಥ ರೈತರುಗಳ ಪೈಕಿ ಒಬ್ಬ ರೈತ ಮೃತಪಟ್ಟಿದ್ದಾನೆ ಅನ್ನೋ ಮಾಹಿತಿನೂ ಇದೆ ಸ್ವಲ್ಪ. ಸೊ ಇನ್ನುಳಿದಿರ್ತಕ್ಕಂಥವ್ರು ಕೇಸ್ ನಡೆಸ್ತಾ ಇದ್ದಾರೆ.
ಹಾ ಸರ್,
ನೋಡೋಣ, ಆ ಕೇಸ್ ಇತ್ಯರ್ಥ ಆದ್ಮೇಲೆ ಬಹುಶಃ ನಿಮ್ಮ ರೈತರಿಗೆಲ್ಲ ನ್ಯಾಯ ಸಿಗ್ಬೋದು ಅನ್ಕೊಂಡಿದ್ದೀನಿ. ನಾವು ಈ ಸುದ್ದಿಯನ್ನು ಆಯ್ಕೆ ಮಾಡ್ಕೊಂಡಿದ್ದ ಉದ್ದೇಶ ಏನಂತಂದ್ರೆ, ಅಲ್ಲಿ ವಾದ ಮಾಡಿರ್ತಕ್ಕಂಥ ರೈತರ ಕೆಲ ಮಾತುಗಳು ಆಕ್ರೋಶ ಭರಿತ ಆಗಿದ್ದು, ಸಾಕಾಗ್ಬಿಟ್ಟಿದೆ ನಮಗೆ, ಅದೇನೋ ಚೀಟಿ ಏನೋ ಏನೋ ಕಾಪಿ ಏನೋ ಕೊಡ್ತಾ ಇಲ್ಲ ಅಂತ. ಏನದು?
ಅದು ಸರ್ ಇವಾಗ ಪಟ್ಟಿ ಅಂತ ಕೊಡ್ತಾರೆ ಸರ್.
ಹಾ
ಅಂದ್ರೆ ಇವಾಗ ರೈತರು ವಯಸ್ಸಿರ್ತಾರಲ್ಲ, ಆ ಪಟ್ಟಿ ಕೊಡ್ತಾರೆ.
ಹ್ಮ್ ಹ್ಮ್
ಕೊಡ್ಬೇಕಾದ್ರೆ ಕಟ್ಟು ಪಟ್ಟಿ ರೀತಿ ಬಿಳಿ ಹಾಳೆ ಮೇಲೆ ಕೊಡ್ತಾರೆ.
ಯಾಕೆ?
ಅದು ಅಧಿಕಾರಿಗಳು ಕೇಳ್ತಕ್ಕಂಥ ಪ್ರಶ್ನೆ ಸರ್.
ಹ್ಮ್ ಹ್ಮ್ ಓಕೆ. ಮತ್ತೇನ್ ಸಮಸ್ಯೆ ಇದೆ ಇವ್ರೆ ಅಲ್ಲಿ?
ಆ ಸರ್ ಮುಖ್ಯವಾಗಿ ನಮಗ್ ಮೇಜರ್ ಆಗಿ ನಮ್ಗೆ ಫೇಸ್ ಮಾಡ್ತಕ್ಕಂಥದ್ದು
ಮೂಲಭೂತ ಸೌಕರ್ಯಗಳು, ರಸ್ತೆ ಮತ್ತು ಅಡ್ಮಿನಿಸ್ಟ್ರೇಷನ್ ಪ್ರಾಬ್ಲಮ್ಸ್ ಏನಿದಾವೆ ಅಂತ ಏನಾದ, ಕ್ಷಮಿಸಿ, ಆಡಳಿತಾತ್ಮಕ ಸಮಸ್ಯೆಗಳೇನಿದಾವೆ ರೈತರೇ?
ಆ ಸರ್ ಇವಾಗ ಮೂಲ ನಮಗೆ ಮೂಲತಃ ರಸ್ತೆ ಒಂದು ಸರಿಪಡಿಸ್ಕೊಡ್ಬೇಕು ಅವರು ಆದಷ್ಟು ಬೇಗ.
ಓಕೆ,
ತದನಂತರ ಅಲ್ಲಿ ಇರ್ತಕ್ಕಂಥ ಸೌಕರ್ಯಗಳನ್ನು ಬೇಗ ಬೇಗ ಅವರು ಸ್ಪಂದನೆ ಮಾಡಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಂಡಿವಿ ಸರ್ ನಾವು ಮೊನ್ನೆ.
ಏನಂತ ಅಂದ್ರು ಸೆಕ್ರೆಟರಿ ಅವ್ರು ಫೈನಲಿ?
ಸರ್ ಅವ್ರು ಏನಂತಿದಾರ, ಮುಂಚೆ ನಮ್ಗೆಲ್ಲ ಜೋರಾಗಿ ಜೋರಾಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಏ ನನ್ಗದು ಬರಲ್ಲ, ನೀನ್ ಯಾರು ಕೇಳಕ್ಕೆ, ನೀನೇನ್ ಅದ್ ಮಾಡಕ್ಕೆ, ನಿನ್ಗೆ ಎದಕ್ ಬೇಕು, ಈ ತರ ಎಲ್ಲ ಸ್ವಲ್ಪ ಆ, ಉದಾರವಾಗಿ ಮಾತಾಡಿದ್ರು.
ಹ್ಮ್ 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 Okay okay okay.
ಅದಾದ ಬಳಿಕ ನಾವೇನ್ ಮಾಡಿದ್ವಿ, ನಮ್ ರೈತರೆಲ್ಲ ಸೇರ್ಕೊಂಡು ನಾವು ರೆಕಾರ್ಡಿಂಗ್ ಮಾಡ್ಲಿಕ್ಕೆ, ವಿಡಿಯೋ ಶೂಟಿಂಗ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ.
Okay okay okay.
ಅವಾಗ ಅವ್ರ ಮಾತಲ್ಲಿ ಏನಿತ್ತು, ಸ್ವಲ್ಪ ನಿಧಾನವಾಗಿ ಮಾತಾಡ್ಲಿಕ್ಕೆ, ನಮ್ ಜೊತೆ ಸಂವಾದ ಮಾಡ್ಲಿಕ್ಕೆ ಅಲ್ಲಿಗೆ ನಮ್ಗೆ ಒಂದ್ ದಾರಿ ಸಿಕ್ತು ಸರ್.
ಸೊ ನಿಮ್ಮ ಸ್ಮಾರ್ಟ್ಫೋನ್ಗೆ ಕೆಲಸ ಕೊಟ್ಟ ಮೇಲೆ ಅವರು ಕರೆಕ್ಟಾಗಿ ಮಾತಾಡೋಕೆ ಪ್ರಾರಂಭ ಮಾಡಿದ್ರ ಅಂತ ಹೇಳ್ರಿ.
ಹೌದು ಸರ್, ಹೌದು ಹೌದು.
ಎಸ್.
ಅದಕ್ಕಿಂತ ಮುಂಚೆ ಅಲ್ಲಿ ಸೆಕ್ಯೂರಿಟಿನ ಅಳವಡಿಸಿದ್ದಾರೆ ಸರ್, ಒಬ್ಬರನ್ನ ನೇಮಕ ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ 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 ಅವರು ಮಾತಿಗೆ ತಡೆದು ಬಿಡ್ತಾರೆ ಯಾರಾದರೂ ಧ್ವನಿ ಎತ್ತಿದ್ರೆ ಅಲ್ವಾ?
ಹಾ ಸರ್, ತ್ರೀ ಫೋರ್ ಡೇಸ್ ಮುಂಚೆನೆ ನಾವು ಸ್ವಲ್ಪ ಶೌಚಾಲಯದ ಬಗ್ಗೆ ವಿಚಾರ ಮಾಡಿದ್ವಿ.
Okay okay.
ಅದು ಕ್ಲೀನ್ ಇಲ್ಲ, ನೀರೇನು ಅದನ್ನೆಲ್ಲ ಸರಿಗೆ ಮೇಂಟೈನ್ ಮಾಡ್ತಿಲ್ಲ, ನಾನ್ ಅದು ಸುತ್ತ ನಾನ್ ಸವಿ ತೆಗಿಯಲ್ಲ ಅನ್ನೋ ಸ್ವಲ್ಪ ಮಾತುಗಳನ್ನು ಆ ಸೆಕ್ರೆಟರಿ ನನಗೆ ಸಂಬಂಧ ಪಡಿಸಲ್ಲ, ನಾನು ಇಲ್ಲಿ ಯಾವುದೇ ಸೆಕ್ಯೂರಿಟಿ ಇಲ್ಲ ಅನ್ನೋ ರೀತಿ ಮಾತಾಡಿದ್ರು sir.
ಹ್ಞೂ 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 Okay okay okay.
ಹಾ
So ನೋಡೋಣ ಇವರೇ, ಉಪಲೋಕಾಯುಕ್ತರು ಬಂದು ಹೋಗಿ ಇಷ್ಟು ದಿನಗಳಾಯ್ತು, ಅದಕ್ಕೆ ಸಂಬಂಧಪಟ್ಟ ರಸ್ತೆ ಇನ್ನೂ ಯಾವುದೋ ಮೂಲಭೂತ ಸೌ ಸೌಕರ್ಯಗಳು ಸಿಕ್ಕಿಲ್ಲ ಅನ್ನೋದು ನಿಮ್ಮ ವಾದ ಅಲ್ವಾ, ನಿಮ್ಮ ದೂರು.
ಹೌದು ಹೌದು
Koppala News ಸುದ್ದಿ ಬ್ರೇಕ್ ಮಾಡ್ತಾ ಇದೆ, ಇದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತರುತ್ತೆ. ಇದರ ಜೊತೆಗೆ ಏನಾದರೂ ಪ್ರತಿಫಲ ಸಿಕ್ಕರು ಸಿಗಬಹುದು, ಯಾಕೆ ಅಂದ್ರೆ ಈ ಒಂದು ಪ್ರಕರಣ ಕೋರ್ಟಲ್ಲಿ ಇದೆ ಅಂತಕ್ಕಂಥದ್ದೊಂದು ಸ್ಪಷ್ಟ ವಿಷಯ ನಿಮ್ಗೆ ಗೊತ್ತಿದೆ ರೈತರೇ ಅಲ್ವಾ?
ಹೌದು ಸರ್, ಹೌದು.
ಎಸ್, ಕಾದ್ ನೋಡೋಣ. Koppala News ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು.
Thank you sir, thank you.
S S ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppala News.